ಹಾಯ್, ಹಲೋ, ನಮಸ್ಕಾರ. Kannadamedia99 YouTube ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ರ ಕಂಟೆಸ್ಟೆಂಟ್ ಹಾವೇರಿಯ ಹನುಮಂತ ಫಿನಾಲೆಗೆ ಎಂಟ್ರಿ. ಸಿಟಿಯ ಘಟಾನುಘಟಿಗಳೆಲ್ಲ ಮುಜುಗರಕ್ಕೊಳಗಾದ ಸನ್ನಿವೇಶ ಇದು. ಹೌದು ಗೆಳೆಯರೇ, ಇವನ ಎದುರಿಗೆ ಘಟಾನುಘಟಿ ಆಟಗಾರರಿದ್ದರೂ ಈ ಹಳ್ಳಿ ಹೈದ ಯಾವುದಕ್ಕೂ ಕಡಿಮೆ ಇಲ್ಲ ಎಂಬಂತೆ ತನ್ನ ಆಟವನ್ನು ಪ್ರದರ್ಶಿಸಿ ಮುಂದೆ ಹೋಗಿದ್ದಾನೆ. ಯಾವಾಗಲೂ ಸಿಂಪಲ್ ಆಗಿ ಕಾಣುವ ಹನುಮಂತ ಆಟ ಬಂದರೆ ಬಹಳ ಚುರುಕುತನದಿಂದ ಆಟವಾಡುತ್ತಾನೆ. ಯಾವುದೇ ಸ್ಪರ್ಧೆ ಬಂದರೂ ಬಹಳ ಆತ್ಮವಿಶ್ವಾಸದಿಂದ ಎದುರಿಸುತ್ತಾನೆ. ಇವನು ಫೈನಲ್ ಟಿಕೆಟ್ ಪಡೆದುಕೊಂಡದ್ದನ್ನು ನೋಡಿ ಎಲ್ಲ ಸ್ಪರ್ಧಿಗಳು ಗಪ್ಚುಪ್ ಆಗಿದ್ದಾರೆ. ಒಳ ಒಳಗೆ ಬೇಸರ ಹೊರ ಹಾಕುತ್ತಿದ್ದಾರೆ. ಕೆಲವರು ಸುಮ್ಮನೆ ಕುಳಿತುಕೊಂಡು ಬಿಟ್ಟಿದ್ದಾರೆ. ತ್ರಿವಿಕ್ರಮ್ ಹಾಗೂ ಹನುಮಂತನ ನಡುವೆ ಭಾರಿ ಪೈಪೋಟಿ ನಡೆದರೂ ಹನುಮಂತ ಕೊನೆ ಕ್ಷಣದಲ್ಲಿ 2 ನಿಮಿಷ 27 ಸೆಕೆಂಡುಗಳಲ್ಲಿ ಇವನು ತನ್ನ ಆಟವನ್ನು ಗೆಲ್ಲುತ್ತಾನೆ. ಇವನ ಕಾಮಿಡಿ, ಇವನ ಹಾಡುಗಾರಿಕೆ, ಇವನ ಮುಗ್ಧತೆ ಎಲ್ಲವನ್ನು ನೋಡುತ್ತಾ ಇವನ ಅಭಿಮಾನಿಗಳು ಎಂಜಾಯ್ ಮಾಡುತ್ತಿದ್ದಾರೆ ಮತ್ತು ಫೈನಲ್ ಟಿಕೆಟ್ ಪಡೆದುಕೊಂಡದ್ದಕ್ಕೆ ಹನುಮಂತನ ಅಭಿಮಾನಿಗಳು ಬಹಳ ಸಂತೋಷದಿಂದ ಆಚರಿಸುತ್ತಿದ್ದಾರೆ. ಈ ಹಳ್ಳಿ ಹೈದನನ್ನು ಕಡೆಗಣಿಸಿದ ಕೆಲವು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ಹಳ್ಳಿಯ ಧಾಟಿಯಲ್ಲಿ ಹನುಮಂತ ಉತ್ತರ ನೀಡಿದ್ದಾನೆ. ಇನ್ನು ಜಡ್ಜ್ ಆಗಿ ಬಂದಂತ ಛೂಮಂತರ್ ಫಿಲಂ ಟೀಮ್ನಿಂದ ಶರಣ್ ಸರ್ ಹಾಗೂ ಅದಿತಿ ಪ್ರಭುದೇವ ಮೇಡಮ್ ರವರು ಬಂದಿದ್ದರು. ಹಳ್ಳಿ ಹೈದನ ಆಟ ಕಂಡು ಅವರು ಸಹ ಖುಷಿಪಟ್ಟರು. ಕೊನೆಯಲ್ಲಿ ಅದಿತಿ ಪ್ರಭುದೇವ ಮೇಡಮ್ ರವರು ಹನುಮಂತನ ಕೈ ಹಿಡಿದುಕೊಂಡು ಇಬ್ಬರು ಕೈಗಳಲ್ಲಿ ಪ್ರೇಮ ಸಂಕೇತವನ್ನು ಕ್ರಿಯೇಟ್ ಮಾಡತೊಡಗಿದರು. ಹನುಮಂತ, ಮೇಡಮ್ ನನ್ನ ಕೈ ಕರ್ರಗಿದೆ ಎಂದು ಹೇಳಿದನು. ಅದಕ್ಕೆ ಅದಿತಿ ಪ್ರಭುದೇವ ಮೇಡಮ್ ರವರು, ನಿನ್ನ ಮನಸ್ಸು ಬಹಳ ಬೆಳ್ಳಗಿದೆ, ನಿನ್ನ ಕೈ ಹೇಗಿದ್ರೇನು ಅಂತ ಮನಸ್ಸು ಬೆಳ್ಳಗಿದೆ ಎಂದು ಹೇಳಿದರು. ಎಲ್ಲರಿಗಿಂತ ಮುಂಚಿತವಾಗಿಯೇ ಹನುಮಂತ ಬಿಗ್ ಬಾಸ್ ಫೈನಲ್ ಕಂಟೆಸ್ಟೆಂಟ್ ಆಗಿ ಹೊರಹೊಮ್ಮಿದ್ದಾರೆ. ಇಷ್ಟು ಹೇಳಿ ಬಿಗ್ ಬಾಸ್ ಅಪ್ಡೇಟನ್ನು ಮುಗಿಸುತ್ತಿದ್ದೇನೆ. Kannadamedia99 YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.